ನಾನು ಮೊದಲೇ ನನಗೆ ಕೊಡಬೇಕಿತ್ತು, ಇವಾಗ ಕೇಳುವಂಥದ್ದೆಲ್ಲ. I deserve to be minister much earlier. ನಿಮ್ಮ ಸ್ಪೀಕರ್ ಕೂಡ ನನಗಿಂತ ಜೂನಿಯರೇ actually. So anyway, it is doesn't matter. ನಾವಿಬ್ಬರು ಒಳ್ಳೆ ಸ್ನೇಹಿತರು, ಸಹೋದರ ಆಗಿದ್ದೀವಿ. ರಾಜಕೀಯ ನನಗೂ ನಿಮ್ಮ ಸ್ಪೀಕರ್ ನಮ್ಮ ಖಾದರ್ ಮಧ್ಯೆ ಏನು ರಾಜಕೀಯ ಇಲ್ಲ. ಅವ್ರಿಗೂ ಸಿಗಲಿ, ನಮಗೂ ಸಿಗಲಿ. ನಮ್ಗೆ ಹಿಂದೆನೇ ಕೊಡಬೇಕಿತ್ತು, ಕೊಟ್ಟಿಲ್ಲ, ಕೊಡಬೇಕು ಅಂತ ನಾನು ಹೇಳ್ತೀನಿ. ಅದನ್ನು ಮತ್ತೆ ಒತ್ತಾಯ ಮಾಡುವಂಥದ್ದೇನಿಲ್ಲ. ನಮಗೆ ಕೊಟ್ಟರೆ ಪಕ್ಷಕ್ಕೆ, ರಾಜ್ಯಕ್ಕೆ ಒಳ್ಳೇದಾಗ್ತದೆ. ಫುಟ್ಬಾಲ್ ಆಟ ಆಡುವಾಗ ಗೋಲ್ ಹೊಡಿತೀವಿ, ಕಾರ್ನರ್ ಇರುತ್ತೆ, ಪೆನಾಲ್ಟಿ ಇರುತ್ತೆ, ಟೈ ಬ್ರೇಕ್ ಇರುತ್ತೆ. ಅದೇ ಥರ ರಾಜಕೀಯದಲ್ಲೂ ಇರುತ್ತೆ. ಕೆಲವು ಸರಿ ಸ್ಟೇಡಿಯಮ್ಮೇ, ಗ್ರೌಂಡೇ ಚೇಂಜ್ ಮಾಡಬೇಕಾಗ್ತದೆ. ಅದೆಲ್ಲ ಬರುತ್ತೆ, ಪರವಾಗಿಲ್ಲ. ಆದರೂ ಆಟಗಾರನಾಗಿಯೇ ಉಳ್ಕೊಳ್ಳೋದು ಭಾಳ ಮುಖ್ಯ. ಅಲ್ಪಸಂಖ್ಯಾತ ಮುಸಲ್ಮಾನರಿಗೆ, ಕ್ರಿಶ್ಚಿಯನ್ಸಿಗೆ, SC STಗೆ ಎಲ್ರಿಗೂ ಅವಕಾಶ ಕೊಡಬೇಕು, ಯಾರಿಗೂ ಕೊಡಬಾರ್ದು ಅಂತಿಲ್ಲ. ರಾಜ್ಯದ ರಾಜಕೀಯನ ಮನಸ್ಸಲ್ಲಿ ಇಟ್ಕೊಂಡು ಯಾವ ರೀತಿ ಮುಂದೆ ರಾಜ್ಯವನ್ನು ತಗೊಂಡು ಹೋಗ್ಬೇಕು ಅನ್ನೋದರ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳನ್ನ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಯಾರನ್ನ ತೀರ್ಮಾನ ಮಾಡಿದ್ರು ನಮ್ಮ ಬೆಂಬಲ ಇದೆ. ಕೇಳೋದು ತಪ್ಪಲ್ಲ, ತೀರ್ಮಾನ ಅವರು. CM ಯಾರು ಬೇಕಿದ್ರೆ ಆಗ್ಬೋದು. ನಮ್ಮ ಪಕ್ಷದಲ್ಲಿ ನಾವು ಸುಮ್ಮನೆ ಡೈಲಾಗ್ ಹೊಡೆಯೋದ್ರಿಂದ ಪ್ರಯೋಜನ ಇಲ್ಲ. ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದನ್ನು ನಾವೆಲ್ಲ ಪಾಲನೆ ಮಾಡ್ತೀವಿ. ನಾವೆಲ್ಲ ಶಿಸ್ತಿನ ಸಿಪಾಯಿಗಳು. ಇದು ಒಂದು ಸಂಘಟನೆ, ಇದು ಇವತ್ತು ನಿನ್ನೆ ಪ್ರಾರಂಭ ಆಗಿರುವ ಸಂಘಟನೆ ಅಲ್ಲ. ಇದು ಸುಮಾರು ನೂರಾರು ವರ್ಷದ ಚರಿತ್ರೆ ಇರುವಂಥ ಸಂಘಟನೆ. ನಮ್ಮ ಪಕ್ಷದಲ್ಲಿ ನಾವೆಲ್ಲರೂ ಕೂಡ ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದನ್ನು ಪಾಲನೆ ಮಾಡ್ಕೊಂಡು ಹೋಗ್ತೀವಿ. ಅವರಿರೋದು ಹೈಕಮಾಂಡಲ್ಲಿ, ನಾವು ಯಾಕೆ ಸುಮ್ಮನೆ ಬೇಡದೇ ಇರೋ ರಾಜಕೀಯ ಮಾತಾಡಿ ಇದು ಮಾಡೋದು? ನಾವು ಒಗ್ಗಟ್ಟಿಂದ ಒಂದಾಗಿ ಶಿಸ್ತಿನಿಂದ ಜೊತೆಗೂಡಿ ಇದ್ಕೊಂಡು ಕ್ಲೋಸ್ ಡೋರ್ ಮೀಟಿಂಗಲ್ಲಿ ಮಾತಾಡಿ ಅದನ್ನು ತೀರ್ಮಾನ ಮಾಡೋದು ಸೂಕ್ತ.